ಏನು ಸರ್, ಏನು ನೋಡ್ಬೇಕು ನಾವು ಸರ್? ಅದೇ ಆ ರಿಂಗು ಅಲ್ಲಿ ಬರೋದಿಲ್ಲ ಸರ್. ಅದು ಡಿಸ್ಕಸ್ ಥ್ರೋದು ಅಲ್ಲಿ ಬರೋದಿಲ್ಲ ಸರ್. ಒಂದು ಅವ್ರು ಹಾಕಿದ್ರೆ ಈ ಗ್ರಾಸ್ ಬರೋಲ್ಲ ಸರ್, ಸಿಂಥೆಟಿಕ್ ಅಲ್ಲಿ. ಅದನ್ನ ಇನ್ನೂ ನಿಯರ್ ಆಗಿ ಶಿಫ್ಟ್ ಮಾಡ್ಕೊಡಿ ಅಂತ ಕೇಳ್ತಾರೆ.
ಹಾಂ,
ಮತ್ತೆ ಲಾಂಗ್ ಜಂಪ್ ಹತ್ರ ಟ್ರಿಪಲ್ ಜಂಪ್ ಇದೆ ಸರ್. ಒಂದೇ ಒಂದು ಬೋರ್ಡ್ ಇಟ್ಟಿದ್ದಾರೆ ಸರ್, 11 ಮೀಟರ್ಸ್ಗೆ ಒಂದೇ ಬೋರ್ಡ್.
ಎಲ್ಲಿದೆ ಲಾಂಗ್ ಜಂಪ್?
ಅಲ್ಲಿ ಹಾಕಿ
ಮೆಶ್ ಆ ಕಡೆನಾ?
ಹೇಳಿದ್ದಾರೆ ನಮ್ಗೆ ಸಿವಿಲ್ ಕಾಮಗಾರಿ ಇದು, ಇದನ್ನ ಲಿಫ್ಟ್ ಮಾಡೋದು.
ಅವ್ನು ಮಾಡಿ
ಹಾಂ, ಇಲ್ಲಿದೆ ಸರ್.
ಇಬ್ರು ಸೇರಿ ಅದನ್ನ
ಅದು ಲಾಂಗ್ ಜಂಪ್ ಕೇಳೋದು ಸರ್, ಲಾಂಗ್ ಜಂಪ್.
ಮೇಡಮ್ ಮಾಡಿಸ್ತಾರೆ. Whatever is done project ಮಾಡ್ತಾರೆ. All this done.
ಅದು ಇಲ್ಲಿ Fix ಮಾಡಿದ್ರೆ, ಆ ರಿಂಗ್ ತಗೊಂಬಂದು ಇಲ್ಲಿ ಫಿಕ್ಸ್ ಮಾಡಿದ್ರೆ ಆಮರು ಪ್ಲಸ್ ಡಿಸ್ಕಸ್ಗೆ.
ಸಿಸ್ಟಮ್ ಅದೇ ರೀತಿ ಇರೋದು ಸರ್. ಎಲ್ಲೆಲ್ಲಿ ಏನೇನು ಬರಬೇಕೋ ಅದೇ ರೀತಿ ಆಸ್ ಪರ್ ಪ್ಲಾನ್ ಪ್ರಕಾರ ಇರೋದು. ಬಟ್ ಇಲ್ಲಿ ಬದಲಾವಣೆ ಆಗಿರೋದು ನಮ್ಮ KolarStadium, ಇವನ್ ಕಂಠೀರವ ಸ್ಟೇಡಿಯಂ ಅಲ್ಲೂ ಸೇಮ್ ಎಲ್ಲೆಲ್ಲಿ ಇರಬೇಕು ಅದೇ ರೀತಿ ಇದೆ.
ಸ್ಟೇಡಿಯಂ ಅಲ್ಲಿ ಇದೆ. ಹಾಂ ಸರ್. ಅದು ಆ ಥರ ಇಲ್ಲ ಅಂದ್ರೆ ನ್ಯಾಷನಲ್ ಎರಡು ಡಿಪಾರ್ಟ್ಮೆಂಟ್ ಸೀನಿಯರ್ಸ್ ಬರ್ತಾರೆ.
ಇದಾ?
ಈಗ ಮಕ್ಕಳು ಟ್ರಿಪಲ್ ಜಂಪ್ ಮಾಡ್ಬೇಕಾದ್ರೆ ಟೇಕಪ್ ಬೋರ್ಡ್ ಇದೆ, ಅವ್ರು ಯಾವ್ದ್ರಲ್ಲಿ ಮಾಡೋದು? ಇದೆಲ್ಲ ರಿಮೂವ್ ಮಾಡಿ this board ಬರುತ್ತೆ. ಅದನ್ನ ಸೀಸನ್ಗೆ ತಗೊಂಬಂದಿಲ್ಲ ಹಾಕೊಳ್ಳೋದಲ್ಲ. ಈಗ ಅದನ್ನ ಕವರ್ ಮಾಡಿ ಅದನ್ನು ಮಾಡ್ತಾರೆ. ಇಲ್ಲೆಲ್ಲ ಮಾಡೋದೇ ಜಾಸ್ತಿ ಅಂತ ಮಕ್ಕಳೇ, ಸ್ಕೂಲ್ ಮಕ್ಕಳೇ ಜಾಸ್ತಿ ಕ್ರೀಡೆನಲ್ಲಿ.
ಅದು ಏನೇನಾಗಿದೆ ಅಂತ ಅವ್ರು ಹೇಳ್ತಾ ಇದಾರೆ. ಅದನ್ನ ಹೆಂಗ್ ಮಾತಾಡಬೇಕು ನೀವು DC ಹತ್ರ ಮಾತಾಡಿ.
ಮಾತಾಡಿದ್ದೀವಿ ಸರ್, ಎಲ್ಲ
ಮಾತಾಡಿದೀವಿ ಸರ್.
ಹಾ ಬಿಡಿ, ಇನ್ನು ಇವ್ ಮೇಡಮ್ ಮೇಲೆ ಯಾಕೆ ನೀವು ಇದು ಮಾಡ್ತಾರೆ?
ಮಾತಾಡಿದ್ದೀವಿ. ಇಲ್ಲ ಅಲ್ಲ, ಮೇಡಮ್ ಮೇಲೆ ಏನಿಲ್ಲ ಸರ್, ಪಾಪ.
What ಆಯಮ್ಮ ಏನ್ ಹೇಳ್ತಾರೆ ಅಂದ್ರೆ, ಹಿಂಗ ವರ್ಲ್ಡ್ ಅಥ್ಲೆಟಿಕ್ ಅಸೋಸಿಯೇಷನ್ ಸರ್ಟಿಫಿಕೇಟ್ ಕೊಡ್ತಾರೆ ಅಂತ ಅವ್ರು ಹೇಳ್ತಾರೆ.
ಸರ, ಇಲ್ಲ.
ಸೊ ಅದ್ರ ಪ್ರಕಾರ ಮೋಸ್ಟ್ಲಿ ಅಲ್ಲಿ ಪೇಮೆಂಟ್ ಆಗ್ಬೋದೇನೋ ಅಂತ ಅವ್ರು ಹೇಳ್ತಾ ಇದಾರೆ ಅಷ್ಟೇ.
ಇದೆಲ್ಲ ಮೈನರ್ ಮಾಡ್ಕೊಂಡು
ನೀವು ಎಲ್ಲಿ ಗಲಾಟೆ ಮಾಡ್ಬೇಕು ಅಲ್ಲಿ ಮಾಡ್ತಾ ಇಲ್ಲ ಸರ್. ಇವಾಗ ನೀವು DCಗೆ ಅಲ್ಲ, ನೀವು DCಗೆ ಇವೆಲ್ಲ ಹೇಳಿದ್ದೀರಾ?
ಇಲ್ಲ ಸರ್, ಇದ್ರ ಹಿಂದ್ಗಡೆ
ಆಲ್ this ಲೆಟರ್ ಕೊಟ್ಟಿದ್ದೀರಲ್ಲ, ಆ ಕಾಪಿ ಏನಾದ್ರು ಇಟ್ಕೊಂಡಿದ್ದೀರಾ?
ಹೇಳಿದೀವಿ ಸರ್, ಹೇಳಿ ಲೆಟ್ರು ಕೊಟ್ಟಿದ್ದೀವಿ. ಹೌದು ಸರ್. ಹಾಂ ಸರ್, ಇಟ್ಕೊಂಡಿದ್ದೀವಿ. ಎಲ್ಲಿ
ಜಸ್ಟ್ ಗೋ.
ಇಲ್ಲ, ಕೊಟ್ಟಿದ್ದೀವಿ ಸರ್.
ಅಲ್ಲ.
ಕೊಟ್ಟಿದ್ದೀವಿ.